ಶ್ರೀ ಟಿವಿ ವರದಿಗೆ ಎಚ್ಚೆತ್ತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಕಳಪೆ ಸಿಸಿ ರಸ್ತೆ ಪುನರ್ ನಿರ್ಮಾಣ ಮಾಡಿದ ಅಧಿಕಾರಿಗಳು. ಶ್ರೀ ಟಿವಿ ವರದಿ ಫಲಶ್ರುತಿ, ಗ್ರಾಮಸ್ಥರ ಮೊಗದಲ್ಲಿ ಸಂತಸ. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗುಡೂರು ಗ್ರಾಮದ ಆರನೇ ವಾರ್ಡಿನ ಸಿಸಿ ರಸ್ತೆ ಕಳಪೆ ಕಾಮಗಾರಿ ಬಗ್ಗೆ ಶ್ರೀ ಟಿವಿಯಲ್ಲಿ ವರದಿ ಮಾಡಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಿಸಿ ರಸ್ತೆಯನ್ನ ಪುನರ್ ನಿರ್ಮಾಣ ಮಾಡಿ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ.
ಹದಿನೈದು ಹಣಕಾಸು ಒಳಗೆ ಇದು ಯೋಜನೆ ಆಗಿರುತ್ತೆ ರೀ. ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಅಮೌಂಟ್ ಬಂದಿರ್ತಾರೆ. ಅದಕ್ಕೆ ಬಿಲ್ ಆಲ್ರೆಡಿ ತೊಗೊಂಬಿಟ್ಟಿರ್ತಾರೆ ಅವರು. ನಾವು ಹೇಳಿದ್ರೆ ಮಾಡ್ತೀನಿ, ಮಾ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಅವತ್ತು ಹಾಕೋ ಮುಂದೆ ನಾವು ತಕರಾರು ಕೊಡಕ್ಕೆ ಹೋದರೂ ತೊಗೊಲಿಲ್ಲ ರೀ. ಅದು ಗೌರ್ಮೆಂಟ್ ರಜಾ ಇದ್ದ ಕಾರಣಕ್ಕಾಗಿ ಅವರು ಬಿಲ್ ತೊಗೊಂಬಿಟ್ಟಿದ್ದಾರೆ. ಆಮೇಲೆ ನಾನು ಪಿ ಡಿ ಒಗೆ ಅರ್ಜಿ ಬರ್ದು ಕೊಟ್ಟಿದ್ದೀನಿ. ಅರ್ಜಿ ಬರೆದ ನಂತರ ಅವರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಮೆಂಬರ್ಗಳವರು ಬಂದು ಒಂದು ದಿನ ವಿಸಿಟ್ ಮಾಡ್ತಾಯಿಲ್ಲ. ಹಂಗಾಗಿ ಇದು ತಕರಾರು ನಾವು ಮಾಡ್ತೀವಿ. ನಮ್ಮ ಮನೆಯಿಂದ ನೀರು ನಿಂದಿರ್ತಾ ಇದೆ. ಅದು ಅದರಿಂದ ನೊರ್ಜು ಹುಳಾಪುಳಿಂದ ರೋಗ ರೋಗಾಣುಗಳು ಬರ್ತಾ ಇದೆ. ಅದನ್ನು ಮುಂದೆ ಸರಿಪಡಿಸ್ಬೇಕು. ಇದನ್ನು ಶ್ರೀ ಟಿ ವಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸ್ರು?
ನೋಡಿರಿ ಸರ್, ಇಪ್ಪತ್ತು ವರ್ಷದಿಂದ ಇದು ಕಳಪೆ ಕಾಮಗಾರಿ ಒಳಗೆ ಭಾಳ ಸ್ಟಾಪ್ ಆಗಿತ್ತು. ಬಟ್ ಇನ್ನೂವರೆಗೆ ಹಳೆ ಮೆಂಬರ್ಸ್ಗಳು ಯಾವೂ ಮಾಡಿದ್ದಿಲ್ಲ.
ಹ್ಞೂ ಹ್ಞೂ
ನಮ್ಮ ಈ ಮೆಂಬರ್ಸ್ ಆರನೇ ವಾರ್ಡು ಈಗಿನ ಚಾಲ್ತಿ ಮೆಂಬರ್ಗಳು ಏನಿದಾರಲ್ಲ, ಅವ್ರು ಏನೈತೆ ಕಾಮಗಾರಿ ಚಲೋ ಮಾಡ್ಯಾರ. ಆಮೇಲೆ ಏನೈತೆ ಅಂದ್ರೆ ಇವು ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ನೀರು ನಿಂತಿದ್ದಕ್ಕಾಗಿ ಮತ್ತು ಹೊಳ್ಳಿ ಏನೈತೆ ತಮ್ಮ ಖರ್ಚು ದುಡ್ಡು ಖರ್ಚು ಮಾಡಿ ಮತ್ತು ಹೊಳ್ಳಿ ಹಾಕ್ಸಿದ್ದಾರೆ ಅವರು.
ಹ್ಞೂ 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 ವೈಯಕ್ತಿಕ ಖರ್ಚು ಮಾಡಿದಾರೆ ದುಡ್ಡು ಅವರು?
ಇಲ್ಲ, ಇದ್ರ ಗೌರ್ಮೆಂಟ್ ಮತ್ತು ವೈಯಕ್ತಿಕ ಏನಂದರೆ ಮತ್ತು ಬೇರೆ ಮತ್ತು ಹೆಚ್ಚಿನ ಇದು ಅಂತೇಳಿ ಮತ್ತು ಕಮ್ಮಿ ಬೀಳೋದು ನಾವು ಜ ಸಾರ್ವಜನಿಕ ಹೇಳಿದ ಮೇಲೆ ಅವ್ರು ಮತ್ತೆ ಹೊಳ್ಳಿ ಹಾಕಿದ್ದಾರೆ.
ಹ್ಞೂ ಅವ್ರ ವೈಯಕ್ತಿಕ ಅಮೌಂಟ್ ತೊಗೊಂಡು ಕೆಲಸ ಮಾಡಿ ಜನರಿಗೆ ಅನುಕೂಲ ಮಾಡಿ ಕೊಡಕತ್ತಾರ ಕೊಡಕತ್ತಾರ.
ಮಾಡಿ ಮಾಡ್ಕೊಡಕತ್ತಾರೆ ಕೊಡಕತ್ತಾರ.
ಹಾಂ, ಈಗ ನೀವು ಈ ಕೆಲಸ ಬಗ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ನೀವು?
ನೋಡಿರಿ ಸರ, ಅವ್ರ ಅಂಕರ ಕೆಲಸ ಚಲೋ ಮಾಡ್ಯಾರ ಸರ್ ಅವರು ಜನರು, ಮೆಂಬರ್ ಜನರು.
ಹ್ಞೂ ಹ್ಞೂ
ಇನ್ನೊಂದು ಏನಂದ್ರೆ ಶ್ರೀ ಟಿ ವಿ ಅವರಿಗೆ ಧನ್ಯವಾದಗಳು.
ಹ್ಞೂ
ಇದು ಏನು ಹೇಳೋಕೆ ಇಷ್ಟಪಡ ಅಂದ್ರೆ ಇಪ್ಪತ್ತು ವರ್ಷ ಗಂಟಲೆ ಯಾವ ಮೆಂಬರು ಮಾಡಿದ್ದಿಲ್ಲ ರೀ ಅದು. ಈ ನಮ್ಮ ಮೆಂಬರ್ ಅವರು ಹೊಳ್ಳಿ ನಮ್ಮ ಸಮಸ್ಯೆ ಶ್ರೀ ಟಿ ವಿಲಿಂದ ಸಮಸ್ಯೆ ಕೇಳಿ ಪರಿಹಾರ ನಮಗೆ ಬಗೆಹರಿಸ್ಕೊಟ್ಟಿದ್ದಾರೆ. ಇದನ್ನು ನಾವು ಯಾವ ಥರ ಹೇಳ್ತೀವಿ ಆ ಥರ ಹಾಕಿಸ್ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮ ಶ್ರೀ ಟಿ ವಿ ಒಳಗೆ ತುಂಬ ತುಂಬ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು.
ಮೊದಲು ಏನು ಸಮಸ್ಯೆ ಆಗೈತೆ? ಮೊದಲು ಏನು ಸಮಸ್ಯೆ?
ಮತ್ತು ಕಳಪೆ ಕಾಮಗಾರಿ ಆಗಿತ್ತು ಸರ್ ಅದು.
ನೀರು ನಿಂತ ಹಾಂ, ಸರಿಯಾಗಿ ಸಿ ಸಿ ರೋಡ್ ಆಗಿದ್ದಿಲ್ಲ.
ಹೀಗಾಗಿ ಅದು ನೀರು ನಿಂದ್ರಾದಿತ್ತು ಸರ್. ಅದು ನೀರು ಹರಿದು ಮುಂದೆ ಹೊಂತ ಹೊಂಟಿದ್ದಿಲ್ಲ ಅದು. ಹ್ಞೂ ಸರಿಯಾಗಿ ಸಿ ಸಿ ರೋಡ್ ಆಗಿದ್ದು ಸಮಸ್ಯೆ ಆಗಿದ್ದಕ್ಕೆ ನಾನು ಶ್ರೀ ಟಿ ವಿ ಅವರಿಗೆ ತಿಳಿಸಿದ್ದು ರೀ ಅದು. ಅವರು ಬಂದು ಹಾಗೆ ನಾವು ಹೆಡ್ ಆಫೀಸಿಗೆ ತಿಳಿಸಿಗೋಣ, ನಿಮ್ಗೆ ಕಾಲ್ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ ಮೇಲೆ ನೀವು ಬಂದು ಸಮಸ್ಯೆ ಕೇಳಿ ಮೆಂಬರ್ ಅವ್ರು ಕಾಲ್ ಮಾಡಿ ಸಮಸ್ಯೆ ಮಾತಾಡಿದ್ರಿ.
ಎಡ್ ಎಫ್ ಸಿ. ಹ್ಞೂ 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 ಹ್ಞೂ
ಅವ್ರು ಒಂದು ವಾರದೊಳಗೆ ನಾವು ಮಾಡಿಕೊಟ್ಟಿ ಅಂತ ಸಮಸ್ಯೆ ನಮ್ದು ಕೇಳಿದ್ರು ಅವರು.
ಹಾಂ,
ಕೇಳಿದ್ರೆ ಆ ಥರ ನಮಗೆ ಮಾಡಿಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ.
ನಿಮ್ಮ
ನೀರು ಹೊಳ್ಳಿ ಉಲ್ಟಾ ಬರೋದಕ್ಕನ ಹೊಳ್ಳಿ ಮಾಡಿಸ್ಕೊಂಡೆ ಅಂತ ಹೇಳ್ತೀರಿ ನಾವು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಚಲೋ ಆಯ್ತು ಅಂತ ಹೇಳ್ಬಿಡ್ರಿ.
ಹೊಳ್ಳಿ ಮತ್ತೆ ಚಾಲು ಆಗೈತಿ. ಹೊಳ್ಳಿ ನಮ್ಗೆ ನೀರು ಹೊಳ್ಳಿ ಇದ್ರಾಗೈತೆ, ಅದು ಹೊಳ್ಳಿ ಮಾಡಿಸಿ ಅಂತ ಹೇಳಿದೀವಿ ನಾವು.
ಮಾಡಿಕೊಟ್ರ ಕೆಲಸ ಮಾಡಿಕೊಟ್ರ.
ಅವರಿಗೆ ನೀವು ಧನ್ಯವಾದಗಳನ್ನು ಹೇಳ್ಬತ್ರಿ.
ಹಾಂ ಹಾಂ.
ಕಳಪೆ ಕಾಮಗಾರಿಗೆ ಮಾಡಿದ್ದಾರೆ.
ಹಾಂ,
ಹ್ಞೂ, ಎಷ್ಟು ಫೂಟ ಹೈಟ ಬೇಕಿತ್ತು ನಿಮ್ದು? ನಾಲ್ಕು ಫೂಟ ಬೇಕಿತ್ತಾ?
ಹ್ಞೂ ರೀ.
ಅದು ನೀರಿನ ಸಂಬಂಧ ನಿಮ್ಗೆ ಸಮಸ್ಯೆ ಐತಿ.
ಸಮಸ್ಯೆ ಮತ್ತು ರೀ ನೀರು.
ಹ್ಞೂ ಹ್ಞೂ
ಅಲ್ರಿ, ಹೇಳಿದ್ರೆ ಮಾಡಲಿಲ್ಲ ರೀ.
ಹ್ಞೂ ಹ್ಞೂ
ಹೇಳಿದ್ರು ಮಾಡಲಿಲ್ಲ. ಹೇಳಿದ್ರಪ್ಪ ಹಾಗ ಅದಾಡ್ರಿ, ನಾ ಮಾಡ್ತೀವಿ, ಸುಮ್ಮ ಕುಂದ್ರಿ ಅಂತ ಅಂದ್ರೆ ನಮ್ಗೆ.
ನಿಮ್ಮ ಆರನೇ ವಾರ್ಡ್ ಮೆಂಬರ್ಗಳು ಏನಂದ್ರಿ ಅದಕ್ಕೆ?
ಏನಂದ್ರೆ ಹೇಗೆ ಬ ಏನು ನಮಗೆ ಬೇಯಿಸಿದ್ರು ಅಂತ ಹೇಳಿ ಒಲ್ಯಾರ ಎಲ್ಲರಿಗೂ.
ಹಾಂ, ಏನಂದ್ರಿ? ಮಾಡ್ತೀನಿ ಅಂದ್ರೆ ಮಾಡಂಗಿಲ್ಲ ಅಂದ್ರೆ?
ಮಾಡ್ತೀವಿ ಅಂದ್ರು ಮಾಡೋಲ್ದಕ್ಕ ನೀರು ಹಂಗೆ ಹೋಗಿರ್ಬೇಕು, ನೀನು ನಿಂದ್ರಂಗಿಲ್ಲ ನೋಡ್ತಾರೆ ನಾ ಅಂದ್ವಿ.
ಹಾಂ. ಹ್ಞೂ
ನಮ್ಮದು ಇಲ್ಲಿ ಇದು ಮಾಡಕತ್ತಿದ್ರಿ, ಕಾಂಕ್ರೀಟ್ ಮಾಡಕತ್ತಿದ್ರಿ.
ಹ್ಞೂ
ನಾವೇನಂದೀವಿ, ಸ ಬರೋಬ್ಬರಿ ಮಾಡಿರಿ, ನೀರು ಹೋಗುತ್ತ ನೀರು ಹೋಗುತ್ತಂತ ಮಾಡಿರಿ.
ಹ್ಞೂ
ಎಷ್ಟು ಹೇಳಿದ್ರು ಅದು ಕೇಳಿಲ್ರಿ ಅವರು.
ಹ್ಞೂ
ಅವ್ರು ತಮ್ಮ ತಾವು ಮಾಡಿದ್ರು ಅವರು.
ಹ್ಞೂ ಯಾರು ನಿಮ್ಮ ಮೆಂಬರ್ಗಳು, ಆರನೇ ವಾರ್ಡ್ ಮೆಂಬರ್ಗಳು.
ಇವರು ಮೆಂಬರ್ಗಳು ರೀ. ಹಾಂ, ಮೆಂಬರ್ಗಳು ರೀ ಅವ್ರು ಮಾಡ್ತಿದ್ರು.
ಹ್ಞೂ ಪಿ ಡಿ ಒದರಿಗೆ ಏನು ನೀವು ಹೇಳಿರಿ ಇದ್ರ ಬಗ್ಗೆ?
ಹ್ಞೂ, ಹೇಳಿರಿ.
ನೀವು ಪಿ ಡಿ ಒದರಿಗೆ ಹೇಳಿರಿ, ಅರ್ಜಿನೂ ಕೊಟ್ಟಿರಿ.
ಹಾಂ, ಹೇಳಿರಿ. ಹ್ಞೂ ರೀ.
ಹ್ಞೂ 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 ಇವರು ಕಾಂಟ್ರಾಕ್ಟ್ ಹಾಕ್ತಾರೆ, ಇವರು ಇಂಜಿನಿಯರ್ ಏನಂದ್ರಿ ನಿಮ್ಗೆ? ಈ ಸಿ ಸಿ ರೋಡಿಗೆ ಎಷ್ಟು ಅನುದಾನ ಬಿಡುಗಡೆ ಇತ್ತು ಮೆಂಬರ್ ಸಾಹೇಬ್ರಿ ಇದು?
ಇದು ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಹಿಂಗೆ ಅನುದಾನ ಬಿಡುಗಡೆ ಆಯ್ತು ರೀ.
ಮೂರು ಲಕ್ಷ
ತೊಂಬತ್ತು ಸಾವಿರ ರೂಪಾಯಿ ಅನುದಾನ ಬಿಡುಗಡೆ ಆಯಿತು.
ಹಾಂ, ಎಷ್ಟು ಖರ್ಚು ಐತಿ, ಎಷ್ಟು ಉಳ್ದೈತಿ ರೀ ಅದ್ರೊಳಗೆ?
ಇಲ್ಲ, ಆಲ್ಮೋಸ್ಟ್ ಎಲ್ಲ ಎಲ್ಲ ಖರ್ಚಾಯಿತು, ಎಲ್ಲ ಬಿಲ್ ಹಾಕಿದ್ದಾರೆ ಅದ್ರೊಳಗೆ.
ಹ್ಞೂ
ಇದು ಹಾಕುವಾಗ ಸ್ವಲ್ಪ ಸಮಸ್ಯೆ ಕೂಡ ಆಗಿತ್ತು.
ಹ್ಞೂ ಸಮ ಸಮಸ್ಯೆ ಆಗಿದೆ.
ಅದು ಸ್ವಲ್ಪ ರಾತ್ರಿ ರಾತ್ರಿ ಟೈಮ್ ಆದಾಗ.
ಅವರು ಇಲ್ಲಿ ನಿಮ್ಮ ಸ್ಥಳೀಯರು ಏನು ಹೇಳ್ಯಾರ ಸರ್, ನಾವು ನೀವು ನಿಮ್ಗೆ ನಮ್ಮ ಎಡ್ ಎಫ್ ಸಿ ಶ್ರೀ ಟಿದವರಿಗೆ ಇವರು ನಿಮ್ಮ ಲೋಕಲ್ದವರು, ಇಲ್ಲಿ ನಿಮ್ಮ ಆರನೇ ವಾರ್ಡ್ದವ್ರು ಸದಸ್ಯರು ಫೋನ್ ಮಾಡಿ ಕಾಟ ನಮ್ಮ ವರದಿ ಮಾಡಿದಾರೆ.
ಹ್ಞೂ
ಏನು ಹೇಳಿದಿರ ಅಂದ್ರೆ, ಸರ್ ನಮ್ದು ಇಲ್ಲಿ ಆರನೇ ವಾರ್ಡ್ದೊಳಗೆ ಕಳಪೆ ಕಾಮಗಾರಿ ಆಗೈತಿ, ನಮ್ಗೆ ನೀರು ನಿಂದ್ರ ಸಂಬಂಧ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ರೋಗಾದಿಗಳು ಹರಟದು ಅಂತಂದು ತಕ್ಷಣ ಬಂದು ನಮ್ಗೆ ಈ ಶ್ರೀ ನಿಮ್ಮ ಶ್ರೀ ಟಿ ಮುಖಾಂತರದಿಂದ ನಮ್ಗೆ ಕೆಲಸ ಮಾಡಿ ಕೊಟ್ಟಿದ್ರೆ ಕೊಟ್ರಿ ಅಂದ್ರೆ ನಿಮಗೆ ಧನ್ಯವಾದಗಳು ಹೇಳ್ತಾರೆ ಅಂತಂದು ಅವ್ರು ಹೇಳಿದಾರೆ ಸರ್. ನಿಮ್ಮ ಅಭಿಪ್ರಾಯ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಇಲ್ಲ, ನೀವು ನೀವು ಶ್ರೀ ಟಿ ವರದಿಗಾರರು ನನಗೂ ಫೋನ್ ಮಾಡಿದ್ರು, ಈ ಥರ ನೀರು ನಿಂದ್ರಾಕ ಕುಂತಿತ್ತು ಅಂತ ಹೇಳಿದ್ರು.
ಹ್ಞೂ
ಕಳಪೆ ಕಾಮಗಾರಿ ಅನ್ನೋಕ್ಕಿಂತ ಅಲ್ಲಿ ತೆಗ್ಗಾಗಿತ್ತು ಅಷ್ಟೇ. ಸಿ ಸಿ ಹಾಕುವಾಗ ಸ್ವಲ್ಪ ಅವ್ರೂ ಒಂದಿಷ್ಟು ಮಂದಿ ನಡ್ಬರ್ಕ ಹಾಗೆ ಸಮಸ್ಯೆ ಆಗಿತ್ತು.
ಹ್ಞೂ ಹ್ಞೂ
ಅಲ್ಲಿ ರಾತ್ರಿ ಆದ ಸ ಅಲ್ಲಿ ಸರಿಯಾಗಿ ಸ್ವಲ್ಪ ಸಿ ಸಿ ಕುಂದಿರಲಿಲ್ಲ, ತೆಗ್ಗಾಗಿತ್ತು, ಅದು ನೀರು ನಿಂದಿರ್ತಾ ಇತ್ತು.
ಹ್ಞೂ
ಆ ಶ್ರೀ ಟಿ ವಿ ಅವರು ನನಗೆ ಕಾಲ್ ಮಾಡಿದ್ರು, ಮಾಡ್ಕಟ್ಟ ಹೇಳಿದ್ರು, ಇಲ್ಲ ಅದು ಸಮಸ್ಯೆ ಬಗೆಹರಿಸ್ಕೊಡ್ರಿ ಅಂತಂದು.
ಹ್ಞೂ ಹ್ಞೂ ಹ್ಞೂ
ಅದ ಮಾತಿನ ಪ್ರಕಾರ ನಾನು ಕೂಡ ಇವತ್ತು ಆ ಸಮಸ್ಯೆ ಕೂಡ ಬಗೆಹರಿಸ್ತಾ ಇದ್ದೀನಿ.
ಹ್ಞೂ
ಮುಂದಿನ ದಿನಮಾನಗಳಲ್ಲಿ ಮತ್ತು ಕೂಡ ಎಲೆಕ್ಷನ್ ಕೂಡ ಬರ್ತದೆ, ಆ ಜನರ ಮುಂದೆ ನಾವು ಹೋಗಲೇಬೇಕಾಗುತ್ತೆ.
ಹ್ಞೂ
ಇದೇ ಥರ ಆತಪ್ಪ ಅಂದ್ರೆ ಸಮಸ್ಯೆ ಆಗುತ್ತೆ, ಜನರ ಮೇಲೆ ವಿಶ್ವಾಸ ಇಡಲ್ಲ ಅಂತ ನಾವು ಕೂಡ ಅದು ಸ ಮತ್ತು ಇವತ್ತು ಆ ಕೆಲಸ ಕೂಡ ಪೂರ್ಣ ಮಾಡಕ್ಕೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಅದು ಅಲ್ಲಾರ್ದೆ ಇದು ಇಪ್ಪತ್ತಲ್ಲ ಮೂವತ್ತು ವರ್ಷಗಳು ಆದರೂ ಕೂಡ ಈ ಸಿ ಸಿ ರೋಡಿಗೆ ಯಾರೂ ಕೂಡ ಬಂದಿಲ್ಲ.
ಹ್ಞೂ ಹ್ಞೂ
ಆ ಟೈಮ್ನಾಗ ಕೂಡ ನಾವು ಒಂದಿಷ್ಟು ಮಂದಿ ವಿಶ್ವಾಸ ಕೂಡ ಕೊಟ್ಟಿದ್ವಿ, ಇಲ್ಲ ಆ ಕೆಲಸ ಮಾಡಿಕೊಡ್ತೀನಿ ಅಂತಂತ.
ಹ್ಞೂ
ಇದು ಅವಧಿ ಮುಂಚೆಗೆ ಆಗಬೇಕಾಗಿತ್ತು, ಅವಧಿ ಮುಗಿಯಕ್ಕೆ ಬಂತಿತ್ತು. ಇವಾಗ ಲಾಸ್ಟ್ ಲಾಸ್ಟಿಗೆ ಕೂಡ ಪಿ ಡಿ ಅವರು ಕೂಡ ಎಲ್ಲ ನಮ್ಗೆ ಅನುದಾನ ಕೊಟ್ಟರು.
ಹ್ಞೂ
ಆ ಅನುದಾನದಲ್ಲಿ ನಮ್ಮ ಮೂರು ಮಂದಿ ಮೆಂಬರ್ಸು ಇದು ಹದಿನೈದು ಹಣಕಾಸಿನಲ್ಲಿ ನಾವು ಮಾಡ್ತಾ ಇರೋದು.
ಎಷ್ಟನೇ ಅನ್ಕೋಸ್ತಾರೆ ಇದು? ಹ್ಞೂ ಸರ್, ಒಟ್ಟು ಐದು ವರ್ಷದೊಳಗೆ ಏನೇ ಏನೇನು ಕೆಲಸ ಮಾಡೀರಿ ಆರನೇ ವಾರ್ಡ್ ಜನ ಜನಸಾಮಾನ್ಯದೊಳಗೆ?
ನಮ್ಮ ಪಿ ಡಿ ಅವರು ಆಗಲಿ. ಇಲ್ಲ, ಸುಮಾರು ಪೈಪ್ಲೈನ್ ಕೂಡ ಮಾಡಿಸಿದ್ವಿ ನಾವು ನೀರಿನ ಸಮಸ್ಯೆ ಇದ್ದಾಗಲೇ. ಮತ್ತು ಸರ್ಕಾರ ದವಾಖಾನೆ ಹತ್ತಿರ ಬೋರ್ ಇದ್ದ ಕಲೆಕ್ಷನ್ ಕೂಡ ಊರಿಗೆ ವಾರ್ಡಿಗೆ ಕೂಡ ಕಲೆಕ್ಷನ್ ಕೊಟ್ಟಿಸಿ, ಯಾವಾಗ ನೀರಿನ ಬರಲ್ಲಪ್ಪ ಅಂತ ಅದು ವಾರ್ಡ್ ಕಲೆಕ್ಷನ್ ಕೊಟ್ಕೊಂಡು ನಾವು ನೀರು ತರೋಂಥ ಕೆಲಸ ಮಾಡಿದ್ವಿ.
ಹ್ಞೂ ಈಗ ಅಂತ್ಯ ಮುಗ್ಯಾಕೆ ಬಂತು ಸರ್ ನಿಮ್ಮದು.
ಹ್ಞೂ
ಹ್ಞೂ ಮೆಂಬರ್ಶಿಪ್ ನಿಮ್ಮ ಅಂತ್ಯ ಮುಗ್ಯಾಕೆ ಬಂತು. ಮುಂದೆ ಜನರು ನಿಮ್ಗೆ ಅಭಿಪ್ರಾಯ ಏನು ವಿಶ್ವಾಸ ಇಟ್ಟು ಇಟ್ಟಾರ ನಿಮ್ಮ ಮ್ಯಾಗ ರೀ?
ಇಲ್ಲ, ಯಾವಾಗಲೂ ಯಾರೇ ಎಲೆಕ್ಷನ್ ಅಂದರೂ ಮುಂಚೆ ನಾವು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ವಿಶ್ವ ಜನರು ಕೂಡ ಆ ಮೆಂಬರ್ ಕೆಲಸ ಮಾಡಿಕೊಡ್ತಾನೆ ಅಂತಂದು ಯಾರು ಕೂಡ ವೋಟ್ ಮಾಡ್ತಾರೆ.
ಹಾಂ.
ಯಾಕಂದ್ರೆ ಯಾವುದೇ ಜಾತಿ ಭೇದ ಇಲ್ಲಾರದೆ ನಮಗೆಲ್ಲರೂ ಕೂಡ ವೋಟ್ ಹಾಕಿರ್ತಾರೆ.
ಹ್ಞೂ.
ಅದ್ರ ಪ್ರಕಾರ ನಾವೆಲ್ಲರೂ ಕೂಡ ನಾವು ಅವ್ರಿಗೆ ವಿಶ್ವಾಸ ತಕ್ಕಂತೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡೇ ಮಾಡ್ತೀವಿ.
ಹ್ಞೂ.
ನೂರಕ್ಕೆ ನೂರಕ್ಕಂತೂ ಯಾರಿಗೂ ಮಾಡೋಕ್ಕೂ ಸಾಧ್ಯ ಇಲ್ಲ. ಎಮ್ ಎಲ್ ಎಗಳು ಆಗಲಿ ಎಂ ಪಿಗಳು ಮಾಡೋಕ್ಕೂ ಆಗಲ್ಲ.
ಹ್ಞೂ. ಹ್ಞೂ.
ಅದೇ ಥರನಾಗಿ ನಾವು ಗ್ರಾಮ ಪಂಚಾಯತ್ ಬರೋದು ಅನುದಾನ ತುಂಬ ಕಡಿಮೆ.
ಹ್ಞೂ.
ಆ ಅನುದಾನದಲ್ಲಿ ಕೂಡ ಎಷ್ಟಾಗುತ್ತೋ ನಮ್ಮ ಕೈಲಿ ಆದಷ್ಟು ಆ ಕೆಲಸ ಕೂಡ ನಾವು
ಹ್ಞೂ.